ಹಾಯ್ ಫ್ರೆಂಡ್ಸ್, ಕೆನರಾ ಬ್ಯಾಂಕಿನಲ್ಲಿ ಎಫ್ ಡಿ ಇಟ್ಟರೆ ಒಂದು ವರ್ಷದಲ್ಲಿ ಬಂಪರ್ ರಿಟರ್ನ್ ಸಿಗುತ್ತದೆ. ಹೌದು, ದೇಶದ ಪ್ರಮುಖ ಬ್ಯಾಂಕ್ಗಳಲ್ಲಿ ಒಂದಾದ ಕೆನರಾ ಬ್ಯಾಂಕ್ ತನ್ನ ಗ್ರಾಹಕರ ಹಣವನ್ನು ಸುರಕ್ಷಿತವಾಗಿ ಇಡುವ ಮತ್ತು ಹೊಸ ಹೊಸ ಯೋಜನೆಯನ್ನು ಜಾರಿ ಮಾಡಿ ಗ್ರಾಹಕರಿಗೆ ಲಾಭ ತಂದುಕೊಡುವ ಕೆಲಸವನ್ನು ಮಾಡುತ್ತಿದೆ. ಹೌದು, ಸಾಮಾನ್ಯ ಜನರು ಹಣದ ಉಳಿತಾಯದ ಬಗ್ಗೆ ಹೆಚ್ಚು ಜ್ಞಾನವನ್ನು ಹೊಂದಿರುವುದಿಲ್ಲ. ಹಣದ ಸುರಕ್ಷತೆಯ ದೃಷ್ಟಿಯಿಂದ ಅವರು ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಲು ಹಿಂಜರಿಯುತ್ತಾರೆ ಮತ್ತು ಹಣವು ಸುರಕ್ಷಿತವಾಗಿ ಇದ್ದು ನಿರಂತರ ಲಾಭವನ್ನು ತಂದುಕೊಡುವ ಸ್ಥಳದಲ್ಲಿ ಹೂಡಿಕೆ ಮಾಡಲು ಬಯಸುತ್ತಾರೆ. ಈ ಯೋಜನೆಯನ್ನು ಹೊಂದಿರುವ ಜನರ ಮೊದಲ ಆಯ್ಕೆ ರಾಷ್ಟ್ರೀಕೃತ ಮತ್ತು ಸ್ಥಳೀಯ ಬ್ಯಾಂಕ್ಗಳಲ್ಲಿ ಸ್ಥಿರ ಠೇವಣಿಯನ್ನು ಮಾಡಿಸುವುದು. ಹೌದು, ಕೆನರಾ ಬ್ಯಾಂಕ್ ತನ್ನ ಗ್ರಾಹಕರಿಗಾಗಿ ಸ್ಥಿರ ಠೇವಣಿ ಸೇವೆಯನ್ನು ಒದಗಿಸಿದ್ದು ಅದರ ಮೇಲೆ ಉತ್ತಮ ಬಡ್ಡಿ ದರವನ್ನು ನೀಡುತ್ತಿದೆ. ಹೌದು, ನೀವು ಸಹ ಎಫ್ ಡಿ ಮಾಡಲು ಬಯಸಿದ್ದೀರಾ? ಕೆನರಾ ಬ್ಯಾಂಕ್ನಲ್ಲಿ ಎಫ್ ಡಿ ಮಾಡಿಸಿದರೆ ಎಷ್ಟು ಲಾಭವಾಗುತ್ತದೆ ಅಂತ ನಿಮಗೆ ಗೊತ್ತಿಲ್ಲವೇ? ಹಾಗಾದರೆ ಬಡ್ಡಿ ಎಷ್ಟು ಸಿಗುತ್ತದೆ ಎಂಬ ಮಾಹಿತಿಯನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತೀವಿ. ಕೆನರಾ ಬ್ಯಾಂಕ್ ತನ್ನ ಗ್ರಾಹಕರಿಗೆ ಸ್ಥಿರ ಠೇವಣಿ ಸೇವೆಯನ್ನು ಒದಗಿಸಿದ್ದು ಅದರ ಮೇಲೆ ಒಂದು ವರ್ಷದ ಮೇಲೆ ಇಡುವ ಸ್ಥಿರ ಠೇವಣಿಗಳಿಗೆ ಆರು ಪಾಯಿಂಟ್ ಎಂಟು ಐದರಷ್ಟು ಬಡ್ಡಿಯನ್ನು ನೀಡುತ್ತಿದೆ. ಕೆಳಗೆ ನೀಡುತ್ತಿರುವ ಪಟ್ಟಿಯಲ್ಲಿ ನಿಗದಿತ ವರ್ಷಗಳಿಗೆ ನೀವು ಇಪ್ಪತ್ತು ಸಾವಿರ ರೂಪಾಯಿ ಎಫ್ ಡಿಯನ್ನು ಮಾಡಿಸಿದರೆ ನಿಮಗೆ ಸಿಗುವ ಲಾಭ ಎಷ್ಟು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ನೀವು ಇಪ್ಪತ್ತು ಸಾವಿರ ಒಂದು ವರ್ಷದ ಎಫ್ ಡಿಯನ್ನು ಮಾಡಿಸಿದರೆ ನಿಮಗೆ ಇಪ್ಪತ್ತೊಂದು ಸಾವಿರದ ನಾನ್ನೂರ ಆರು ರೂಪಾಯಿ ಸಿಗುತ್ತದೆ. ನೀವು ಇಪ್ಪತ್ತು ಸಾವಿರದಲ್ಲಿ ಎರಡು ವರ್ಷದ ಎಫ್ ಡಿ ಮಾಡಿಸಿದರೆ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಹತ್ತು ರೂಪಾಯಿ ನಿಮಗೆ ಸಿಗುತ್ತದೆ. ಇಪ್ಪತ್ತು ಸಾವಿರ ರೂಪಾಯಿದ ಮೂರು ವರ್ಷದ ಒಂದು ಎಫ್ ಡಿ ಮಾಡಿಸಿದರೆ ಇಪ್ಪತ್ನಾಲ್ಕು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ನಿಮಗೆ ಸಿಗುತ್ತದೆ. ಮತ್ತು ಇಪ್ಪತ್ತು ಸಾವಿರದ ನಾಲ್ಕು ವರ್ಷದ ಎಫ್ ಡಿ ಮಾಡಿಸಿದರೆ ನಿಮಗೆ ಇಪ್ಪತ್ತಾರು ಸಾವಿರದ ಇನ್ನೂರ ನಲವತ್ತು ರು ಇನ್ನು ಇನ್ನೂರ ನಲವತ್ತ್ಮೂರು ರೂಪಾಯಿ ನಿಮಗೆ ಸಿಗುತ್ತದೆ. ಇನ್ನು ಇಪ್ಪತ್ತು ಸಾವಿರದ ಐದು ರೂ ಐದು ವರ್ಷದವರೆಗೆ ನೀವು ಎಫ್ ಡಿಯನ್ನು ಮಾಡಿಸಿದರೆ ಇಪ್ಪತ್ತೆಂಟು ಸಾವಿರದ ಎಂಬತ್ತೆಂಟು ರೂಪಾಯಿ ನಿಮಗೆ ಸಿಗುತ್ತದೆ. ಅದೇ ರೀತಿ ನಿಮ್ಮ ಮನೆಯಲ್ಲಿ ವಯಸ್ಕರಿದ್ದಾರೆ ಅಂದರೆ ಅವರ ಹೆಸರಿನಲ್ಲಿ ನೀವು ಎಫ್ ಡಿ ಮಾಡಿಸಿದರೆ ಕೆನರಾ ಬ್ಯಾಂಕ್ ಇನ್ನೂ ಹೆಚ್ಚಿನ ಬಡ್ಡಿ ದರವನ್ನು ಹಾಕಿ ಉತ್ತಮ ಲಾಭವನ್ನು ನಿಮಗೆ ಕೊಡುತ್ತದೆ. ಹೌದು, ಇಪ್ಪತ್ತು ಸಾವಿರ ರೂಪಾಯಿದ ಒಂದು ವರ್ಷದ ಎಫ್ ಡಿ ನೀವು ಮಾಡಿಸಿದರೆ ನಿಮಗೆ ಇಪ್ಪತ್ತೊಂದು ಸಾವಿರದ ಐನೂರ ಹನ್ನೊಂದು ರೂಪಾಯಿ ನಿಮಗೆ ಸಿಗುತ್ತದೆ. ಮತ್ತಿನ್ನು ಇಪ್ಪತ್ತು ಸಾವಿರ ರೂಪಾಯಿದು ಎರಡು ವರ್ಷದ ಬಡ್ಡಿ ನೀವು ಮಾಡಿಸಿದರೆ, ಅಂದರೆ ಎಫ್ ಡಿಯನ್ನು ಮಾಡಿಸಿದರೆ ನಿಮಗೆ ಇಪ್ಪತ್ತ್ಮೂರು ಸಾವಿರದ ನೂರ ಮೂವತ್ತಾರು ರೂಪಾಯಿ ನಿಮಗೆ ಸಿಗುತ್ತದೆ. ಇನ್ನು ಇಪ್ಪತ್ತು ಸಾವಿರ ರೂಪಾಯಿದು ಮೂರರಿಂದ ನಾಲ್ಕು ವರ್ಷದವರೆಗೆ ಎಫ್ ಡಿಯನ್ನು ನೀವು ಮಾಡಿಸಿದರೆ ನಿಮಗೆ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ನಲವತ್ತೆಂಟು ರೂಪಾಯಿ ನಿಮಗೆ ಸಿಗುತ್ತದೆ. ಇನ್ನು ಇಪ್ಪತ್ತು ಸಾವಿರದ ಐದು ವರ್ಷದ ಎಫ್ ಡಿಯನ್ನು ನೀವು ಮಾಡಿಸಿದರೆ ನಿಮಗೆ ಇಪ್ಪತ್ತೆಂಟು ಸಾವಿರದ ಐನೂರ ಎಪ್ಪತ್ತೈದು ರೂಪಾಯಿ ನಿಮಗೆ ಸಿಗುತ್ತದೆ. ಸೊ ನೋಡಿದಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಎಲ್ರಿಗೂ ಇಷ್ಟವಿದೆ ಎಂದು ಭಾವಿಸುತ್ತೇನೆ. ಹಾಗೆ finally thanks for watching friends.